ಒಂದು ವರ್ಷದಿಂದ ಇದು ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಯಾರಿಗೆ ಸರ್ಕಾರ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಲಿಕ್ಕೆ ನಮ್ಮಲ್ಲಿ ಇಲ್ಲಿ ಜಗಳ ಇದೆ ಏನು ಹೇಳ ನಮ್ಮಲ್ಲಿ ಜಗಳ ಇದೆಯಾ ಅವ್ರು ಇದ್ಯಾದ ಬೇರೆ ಅವ್ರು ರಾಜಕೀಯವಾಗಿ ಹೇಳ್ತಾರೆ ನೀನು ಹೇಳಪ್ಪ ಇಲ್ಲಿ ತಮ್ಮ ಕೇಳಿಲ್ಲ ಅವರು ರಾಜಕೀಯವಾಗಿ ಹೇಳ್ತಾರೆ ನೀನು ಹೇಳು ನೀನು ಸತ್ಯಗಳು ಅಲ್ವಾ ಜಗಳ ಇದೆಯಾ ಎಲ್ಲಿ ಒಳಜ ಇದೆ ನಮ್ಮಲ್ಲಿ ಒಳಜಗಳೇ ಇಲ್ಲ ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟ ಮಾಡಕ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ